ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸ ಆದಾಗಲೇ ಶುರುವಾಗಿದೆ. ಹಾಗಾಗಿ ಈ ದಿನದಲ್ಲಿ ನಾವು ಯಾವೆಲ್ಲ ಕೃಷ್ಣನ ಮಂತ್ರಗಳನ್ನು ಪಠಿಸಬೇಕು, ಹಾಗೆ ಪಠಿಸೋದ್ರಿಂದ ಏನೆಲ್ಲ ಲಾಭಗಳಿವೆ, ಪ್ರಯೋಜನಗಳಿವೆ ಅನ್ನೋದನ್ನು ತಿಳಿಯೋಣ. ಹಿಂದೂ ಕ್ಯಾಲೆಂಡರ್ನ ಎಂಟನೇ ತಿಂಗಳನ್ನು ನಾವು ಕಾರ್ತಿಕ ಮಾಸ ಅಂತ ಕರಿತೀವಿ. ಇದೊಂದು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರತಕ್ಕಂಥ ಮಾಸವಾಗಿದ್ದು, ಶ್ರೀಕೃಷ್ಣನನ್ನು ಮತ್ತು ಶ್ರೀ ರಾಧೆಯನ್ನು ಪೂಜಿಸಲು ಕಾರ್ತಿಕ ಮಾಸ ಅತ್ಯಂತ ಪವಿತ್ರವಾದ ಮಾಸ ಅಂತ ಹೇಳ್ತೀವಿ. ಈ ತಿಂಗಳು ಮಹಾನ್ ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಆತ್ಮಾವಲೋಕನದ ಸಮಯ ಎನ್ನುವ ನಂಬಿಕೆ ಇರ್ತಕ್ಕಂಥದ್ದು. ಕಾರ್ತಿಕ ಮಾಸದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸೋದ್ರಿಂದ ಅಪಾರವಾದಂಥ ಸಮೃದ್ಧಿ, ಆಶೀರ್ವಾದ, ಐಶ್ವರ್ಯ, ಆಧ್ಯಾತ್ಮಿಕ ಜ್ಞಾನೋದಯ ಆಗುತ್ತೆ. ಭಕ್ತರು ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯಲು ಕಾರ್ತಿಕ ಮಾಸದ ವಿಶೇಷ ದಿನಗಳಲ್ಲಿ ಉಪವಾಸನ ಮಾಡಬೇಕಾಗುತ್ತೆ. ಶ್ರೀಕೃಷ್ಣನನ್ನು ಪೂಜಿಸುತ್ತಾರೆ ಮತ್ತು ದಾನ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥ ಮಾಸ ಈ ಕಾರ್ತಿಕ ಮಾಸ. ಇನ್ನು ಇಷ್ಟಾರ್ಥ ಸಿದ್ಧಿ ಆಗಿರ್ಬೋದು ಅಥವಾ ಅದೃಷ್ಟವನ್ನು ಪಡೆಯಲು ಹಾಗೆ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯಲು ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಮೊದಲು ನಾನು ಹೇಳ್ತೀನಿ, ಕೇಳಿಸ್ಕೊಂಡು ನೀವು ಕೂಡ ಪ್ರತಿನಿತ್ಯ ಇದನ್ನು ಜಪ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥ ಸಿದ್ಧಿಗಳು ಸಹ ಈಡೇರುವಂಥದ್ದು. ಮೊದಲನೇದಾಗಿ ಹರೇ ಕೃಷ್ಣ ಮಹಾಮಂತ್ರ. ಇನ್ನು ಕಾರ್ತಿಕ ಮಾಸದಲ್ಲಿ ಹೆಚ್ಚಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚೋದ್ರಿಂದ ಅಥವಾ ಅನುಕೂಲ ಇಲ್ಲ ಅಂದರೆ ತುಪ್ಪದ ದೀಪವನ್ನು ಸಹ ಹಚ್ಚೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಸಹ ದೂರವಾಗ್ತಕ್ಕಂಥದ್ದು. ಈಗ ಮಂತ್ರಗಳನ್ನು ತಿಳಿಯೋಣ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ರೀತಿಯಾಗಿ ಸಹ ನೀವು ನಿತ್ಯವೂ ಜಪ ಮಾಡಬಹುದು. ನಂತರ ವಾಸುದೇವ ಮಂತ್ರ, ಓಂ ನಮೋ ಭಗವತೆ ವಾಸುದೇವಾಯ. ನಂತರ ಕೃಷ್ಣ ಕಷ್ಟನಾಶಕ ಮಂತ್ರ, ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ರೀತಿಯಾಗಿ ಪ್ರತಿನಿತ್ಯ ಜಪಿಸೋದ್ರಿಂದ ನಿಮಗೆ ನಿಮಗೆ ಗೊತ್ತಿಲ್ಲದಂತೆ ಎಷ್ಟೋ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ನಂತರ ಶ್ರೀಕೃಷ್ಣ ಗಾಯತ್ರಿ ಮಂತ್ರ, ಓಂ ದೇವಕೀ ನಂದನಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ಕೃಷ್ಣಃ ಪ್ರಚೋದಯಾತ್. ನಂತರ ಶ್ರೀಕೃಷ್ಣ ಮೂಲಮಂತ್ರ ಕೃಂ ಕೃಷ್ಣಾಯ ನಮಃ. ಈ ಎಲ್ಲ ಮಂತ್ರಗಳನ್ನು ಹೇಳಿದ್ರು ಒಳ್ಳೆಯದು. ಅನುಕೂಲ ಇಲ್ಲ, ನಮಗೆ ಸಮಯ ಇಲ್ಲಪ್ಪ ಅಂತಂದರೆ ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಮಂತ್ರಗಳನ್ನು, ಎಸ್ಪೆಷಲಿ ಶ್ರೀಕೃಷ್ಣ ಕಷ್ಟ ನಿವಾರಕ ಮಂತ್ರ ಅಥವಾ ಕಷ್ಟನಾಶಕ ಮಂತ್ರ, ಅದನ್ನು ಪ್ರ ತಪ್ಪದೆ ನೀವು ಪ್ರತಿನಿತ್ಯ ಜಪಿಸೋದು ಬಹಳನೇ ಒಳ್ಳೆಯದು. ಇನ್ನು ಕಾರ್ತಿಕ ಮಾಸದಲ್ಲಿ ಶ್ರೀಕೃಷ್ಣನ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಿವೆ ಅನ್ನೋದನ್ನು ತಿಳಿಯೋಣ. ಮೊದಲನೇದಾಗಿ ಈ ಶ್ರೀಕೃಷ್ಣನ ಮಂತ್ರಗಳು ನಿಮಗೆ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ಸಹಾಯ ಮಾಡ್ತಕ್ಕಂಥದ್ದು. ನಂತರ ಅಪಾರ ಆಧ್ಯಾತ್ಮಿಕ ಬೆಳವಣಿಗೆ, ಶಾಂತಿ ಮತ್ತು ಸಮೃದ್ಧಿ, ಐಶ್ವರ್ಯ ದೊರೆಯುತ್ತೆ. ನೀವು ಆಳವಾದ ಭಕ್ತಿ ಮತ್ತು ಶಾಂತತೆಯನ್ನು ಅನುಭವಿಸ್ತೀರಾ. ನಂತರ ನಿಮ್ಮ ಮನಸ್ಸು ಹೆಚ್ಚು ಕೇಂದ್ರೀಕೃತವಾಗುತ್ತೆ ಮತ್ತು ನಿಮ್ಮ ಹೃದಯವು ಪ್ರೀತಿ ಮತ್ತು ಸಕಾರಾತ್ಮಕತೆಯಿಂದ ಕೂಡಿರುವಂಥದ್ದು. ಈ ಮಂತ್ರಗಳ ನಿಯಮಿತ ಜಪವು ಅದೃಷ್ಟ, ಆರೋಗ್ಯ ಮತ್ತು ಜೀವನದಲ್ಲಿ ಯಶಸ್ಸು ಎಲ್ಲವನ್ನು ತಂದುಕೊಡುತ್ತೆ. ನೀವು ಶ್ರೀಕೃಷ್ಣನ ದೈವಿಕ ಅನುಗ್ರಹದಿಂದ ಆಶೀರ್ವಾದವನ್ನು ಆಶೀರ್ವಾದ ಲಭಿಸುತ್ತೆ. ಇನ್ನು ನಿಮ್ಮ ಜೀವನವು ಸಂತೋಷ, ಪ್ರೀತಿ ಮತ್ತು ಆಧ್ಯಾತ್ಮಿಕ ಜ್ಞಾನೋದಯದಿಂದ ತುಂಬಿರುವಂಥದ್ದು. ಹಾಗೆ ಶ್ರೀಕೃಷ್ಣನ ಪ್ರೀತಿಯ ಪರಿವರ್ತಕ ಶಕ್ತಿ ನಿಮಗೆ ಸಿಗುವಂಥದ್ದು. ಈ ರೀತಿಯಾಗಿ ನೀವು ಮಂತ್ರಗಳನ್ನು ಜಪಿಸಿದ್ದೇ ಆದಲ್ಲಿ ಕಾರ್ತಿಕ ಮಾಸದಲ್ಲಿ ಇರ್ತಕ್ಕಂಥ ಎಷ್ಟೋ ದಂಪತಿಗಳಲ್ಲಿ ಕಲಹ, ವಿರಸ ಇದ್ದರೆ ಆ ಸಮಸ್ಯೆಗಳು ಸಹ ನಿವಾರಣೆ ಆಗುತ್ತೆ. ಕಾರ್ತಿಕ ಮಾಸವು ಭಗವಾನ್ ವಿಷ್ಣುವಿಗೆ ಹಾಗೂ ಆತನ ವಿವಿಧ ಅವತಾರಗಳಿಗೆ ಸಮರ್ಪಿತವಾದಂಥ ಶ್ರೇಷ್ಠವಾದ ಮಾಸ ಅಂತಲೇ ಹೇಳ್ಬಹುದು. ಈ ಮಾಸದಲ್ಲಿ ಅಂದರೆ ಕಾರ್ತಿಕ ಮಾಸದಲ್ಲಿ ಶ್ರೀಕೃಷ್ಣನ ಮಂತ್ರಗಳನ್ನು ಜಪಿಸೋದ್ರಿಂದ ನೀವೆಲ್ಲರೂ ಅದೃಷ್ಟವಂತರಾಗುತ್ತೀರಿ. ಶ್ರೀಕೃಷ್ಣ ಆಶೀರ್ವಾದವೂ ಸಹ ದೊರೆಯುವಂಥದ್ದು. Thanks for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.